ನಮ್ಮ ಪ್ರಾರ್ಥನೆಯಲ್ಲಿ ನಾವು ಹೆಚ್ಚಾಗಿ ಗಮನ ಕೊಡುವಂಥದ್ದು ನಮ್ಮ ಮಾತುಗಳಿಗೆ. ನಾವು ಈ ರೀತಿಯಾಗಿ ಹೇಳಿದರೆ, ಈ ವಾಕ್ಯಗಳನ್ನು ಉಪಯೋಗಿಸಿದರೆ ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳುತ್ತಾರೆ, ಸದುತ್ತರಗಳನ್ನು ಕೊಡುತ್ತಾರೆ, ಅದ್ಭುತಗಳನ್ನು ಮಾಡುತ್ತಾರೆಂಬುದಾಗಿ ನಾವು ಅಂದುಕೊಳ್ಳುತ್ತೇವೆ. ಆದರೆ ನಿಜಕ್ಕೂ ಕೂಡ ದೇವರು ಪ್ರಾರ್ಥನೆಯಲ್ಲಿ ನಮ್ಮ ಮಾತುಗಳಿಗಿಂತ ಹೆಚ್ಚಾಗಿ ನಮ್ಮ ಹೃದಯವನ್ನು ನೋಡಿ ಉತ್ತರಗಳನ್ನು ಕೊಡುವವನು. ಆತ ನಮ್ಮ ಹೃದಯದಲ್ಲಿರುವಂಥ ನಂಬಿಕೆಯನ್ನ, ಆತನ ಮೇಲಿಟ್ಟಿರುವಂಥ ಭರವಸೆಯನ್ನ, ನಿರೀಕ್ಷೆಯನ್ನ, ಆಶ್ರಯವನ್ನ ನೋಡಿಯೇ ಆತನು ಅದ್ಭುತಗಳನ್ನ ಮಾಡುವಂಥದ್ದು. ಆದ್ದರಿಂದ ಈ ದಿವಸಗಳಲ್ಲಿ ನಿಮ್ಮ ಹೃದಯವನ್ನ, ನಿಮ್ಮ ಜೀವಿತವನ್ನ ದೇವರ ಮುಂದೆ ಸರಿಪಡಿಸಿಕೊಳ್ಳುವುದಕ್ಕೆ ಪೂರ್ಣವಾಗಿ ಒಪ್ಪಿಸಿಕೊಡಿ. ಆತನಲ್ಲಿರುವಂಥ ಪರಿಶುದ್ಧತೆಯು ನಿಮ್ಮಲ್ಲಿ ಕೂಡ ಉಂಟಾಗುವಂತೆ, ಆತನಲ್ಲಿರುವಂಥ ಯಥಾರ್ಥತೆಯು, ನಂಬಿಗಸ್ತತೆಯು ನಿಮ್ಮಲ್ಲಿ ಕೂಡ ತೋರಿ ಬರುವಂತೆ ಸಮರ್ಪಿಸಿರಿ. ಖಂಡಿತವಾಗಿ ನೀವು ಮಾಡುವಂಥ ಚಿಕ್ಕ ಚಿಕ್ಕ ಪ್ರಾರ್ಥನೆಗಳಿಗೂ ಕೂಡ ದೇವರು ವಿಶೇಷವಾಗಿ ಉತ್ತರಗಳನ್ನು ಕೊಟ್ಟು ನಿಮ್ಮನ್ನು ಆಶೀರ್ವದಿಸಿ ಘನಪಡಿಸುವಂಥದ್ದು ನಿಶ್ಚಯ.